ಖಂಡಿತವಾಗ್ಲೂ ಈ ಸಾರಿ ಬಹಳ ಪಾಸಿಟಿವ್ ಆದಂತ ರೆಸ್ಪಾನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಕಾರಣ, ಈಗಾಗಲೇ ಮೂರು ಬಾರಿ ಗೆದ್ದಿರುವಂತ ಇವತ್ತಿನ ಎಂ ಎಲ್ ಸಿ ಆಗಿರುವಂತ ನಾರಾಯಣ ಸ್ವಾಮಿ ಅಣ್ಣ ಅವರು ಈಗ ಎಂ ಎಲ್ ಸಿ ಇದ್ದಾರೆ. ಅವರು ಮೂರ್ ಬಾರಿ ಆದ್ರೂ ಕೂಡ ಕೂಡ ಶಿಕ್ಷಕರ ಅನೇಕ ಸಮಸ್ಯೆಗಳಿಗೆ ಅವರು ಸ್ಪಂದನೆಯನ್ನ ಮಾಡಿಲ್ಲ ಅನ್ನೋ ಅಂತ ಒಂದು ಬೇಸರ ಎಲ್ಲ ಶಿಕ್ಷಕ ವೃಂದದವರ ಹತ್ರ ಇದೆ. ಉದಾಹರಣೆಗೆ ಈಗ ನ್ಯೂ ಪೆನ್ಷನ್ ಸ್ಕೀಮ್ ಬೇಡ, ನಮ್ಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಬೇಕು ಅಂತ ಹೇಳಿ ಉಪವಾಸ ಸತ್ಯಾಗ್ರಹ ಮಾಡಿದ್ರು ಶಿಕ್ಷಕರು. ಅಂತ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರನೇ ಆಡಳಿತದಲ್ಲಿತ್ತು. ಆದ್ರೆ ಅವರ ಭರವಸೆಗಳನ್ನ ಸರ್ಕಾರ ಕಿವಿಗೊಡ್ಲಿಲ್ಲ. ಹಾಗಾಗಿ ಇವರು ಎಲೆಕ್ಟ್ ಆಗಿ ಕೂಡ ಯಾವುದೇ ರೀತಿಯಾದಂತ ಒಂದು ಸ್ಪಂದನೆಯನ್ನ ಶಿಕ್ಷಕರಿಗೆ ಕೊಡ್ಲಿಲ್ಲ ಅನ್ನುವಂಥ ಬೇಸರ ಆ ಒಂದು ವೃಂದದಲ್ಲಿದ್ದಾರೆ. ಹಾಗಾಗಿ ಅವ್ರು ಖಂಡಿತ ಈ ಸಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಮ್ಮ ಒಂದು ಸಹಮತವನ್ನ ಕೊಡ್ತಾರೆ. ಈಗ ಅವರು ಮೂರು ಬಾರಿ ಗೆದ್ದಾಗ್ಲೂ ಕೂಡ ಯಾವ ಸಮಸ್ಯೆಗಳಿಗೂ ಸ್ಪಂದಿಸದೇ ಇರೋದೇ ಇವತ್ತು ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗಿರೋದು. ಮತ್ತು ನಮ್ಮ ಸರ್ಕಾರ ಇವತ್ತು ಬದ್ಧತೆಯಿಂದ ಅದು ಗೆಸ್ಟ್ ಫ್ಯಾಕಲ್ಟಿ ಸಮಸ್ಯೆ ಇರ್ಬೋದು, ಈಗಾಗಲೇ ಬರವ ಏನು ಅವರ ಆಶ್ವಾಸನೆಗಳನ್ನ ಏನ್ ಕೊಟ್ಟಿದ್ರು ಅದನ್ನ ಬಹುತೇಕವಾಗಿ ಈಡೇರಿಸೋದಕ್ಕೆ ಆ ಸರ್ಕಾರ ಯೋಚನೆ ಮಾಡಿ ಈಗಾಗಲೇ ಆರ್ಡರ್ ಮಾಡಿದ್ದಾರೆ. ಮತ್ತು ಸರ್ಕಾರ ಇವತ್ತು ಬಡವರ ಪರ, ದೀನದಲಿತರ ಪರ, ಎಲ್ಲರ ಪರ ಏನ್ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು ಅದನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಆ ಶಿಕ್ಷಕರ ಸಮಸ್ಯೆಗಳಿಗೆ ಆ ಏಡೆಡ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಎರಡ್ ಸಾವಿರದ ಹದಿನೈದರ ನಂತರ ಹೊಸ ನೇಮಕಾತಿ ಆಗಿಲ್ಲ. ಅದು ಬಹಳ ವರ್ಷದಿಂದ ಬೇಡಿಕೆ ಇತ್ತು. ಸಚಿವರಾದಂತ ಸುಧಾಕರ್ ಸರ್ ಅವರು ಅದನ್ನು ಹೇಳಿದ್ದಾರೆ, ನಾವು ಸರ್ಕಾರದ ಮಟ್ಟದಲ್ಲಿ ಅದಕ್ಕೂ ಕೂಡ ಒಂದು ಉತ್ತಮವಾದಂತ ತೀರ್ಮಾನವನ್ನ ತಗೊಳ್ತೀವಿ ಅಂತ ಹೇಳಿ. ಮತ್ತು ಪೆನ್ಷನ್ ಸ್ಕೀಮ್, ಓಲ್ಡ್ ಪೆನ್ಷನ್ ಸ್ಕೀಮ್ನು ಮರು ಜಾರಿ ಮಾಡ್ತೀವಿ ಅಂತ ಸರ್ಕಾರ ಹೇಳಿದೆ. ಸೊ ಹಾಗಾಗಿ ಶಿಕ್ಷಕರು ತಮಗೆ ಯಾವ ಸರ್ಕಾರ ಅನುಕೂಲ ಮಾಡುತ್ತೆ ಅವ್ರಿಗೆ ಆಶೀರ್ವಾದವನ್ನ ಖಂಡಿತ ಮಾಡ್ತಾರೆ. ಮತ್ತು ಮೈತ್ರಿ ಆಗ್ತಾ ಇರುವಂತದ್ದು, ಆ ಒಂದ್ಸಾರಿ ಅವ್ರು ಕಾಂಗ್ರೆಸ್ ಜೊತೆ ಮೈತ್ರಿ ಅಂತ ಬರ್ತಾರೆ, ಇನ್ನೊಂದ್ಸಾರಿ ಬಿಜೆಪಿ ಜೊತೆ ಮೈತ್ರಿ ಅಂತ ಹೋಗಿದ್ದಾರೆ ಈಗ. ಹಾಗಾಗಿ ಜನ ಬುದ್ಧಿವಂತರಿದ್ದಾರೆ, ಅವ್ರಿಗೆ ಬೇಕಾದಾಗೆಲ್ಲ ಮೈತ್ರಿ ಆಗ್ತಾರೆ ಅಂದ ತಕ್ಷಣ ಜನ ಅದನ್ನ ಸುಮ್ಮನೆ ಪರಿಗಣಿಸೋದಿಲ್ಲ. ಹಾಗಾಗಿ ಅವ್ರು ಎಷ್ಟೇ ಮೈತ್ರಿ ಆದ್ರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅದರದೇ ಆದಂತ ಮತದಾರರಿದ್ದಾರೆ, ಜನ ಆಶೀರ್ವಾದ ಮಾಡ್ತಾರೆ. ಮತ್ತೆ ಸರ್ಕಾರ ಕೊಟ್ಟ ಭರವಸೆಗಳನ್ನ ಇವತ್ತು ಈಡೇರಿಸ್ತಾ ಇದ್ದಾರೆ. ನಮ್ಮ ಸರ್ಕಾರ ಗಮನ ಕೊಟ್ಟು ಏನಿವತ್ತು ಗ್ಯಾರಂಟಿಗಳು ಸಾಧ್ಯನೇ ಇಲ್ಲ ಮಾಡೋದಕ್ಕೆ ಅಂತಂದ್ರು. ಬಿಜೆಪಿನವ್ರು ಏನ್ ಹೇಳಿದ್ರು, ಗ್ಯಾರಂಟಿಗಳು ಕೊಡೋದ್ರಿಂದ ಕಿತ್ತೋಗುತ್ತೆ ಕರ್ನಾಟಕ ಅಂದ್ರು. ಅವರು ರಾಜಸ್ಥಾನ, ಮಧ್ಯಪ್ರದೇಶ್ ಚುನಾವಣೆಗಳಲ್ಲಿ ಮಾಡಿದ್ದೇನು, ಅವರು ಗ್ಯಾರಂಟಿಗಳು ಘೋಷಣೆ ಮಾಡಿದ್ರು. ಹಾಗಾಗಿ ಹೇಳೋದೊಂದು ಮಾಡೋದೊಂದು ಆಗ್ಬಾರ್ದು. ನಮ್ಮ ಸರ್ಕಾರ ಏನ್ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು ಅದನ್ನ ಬದ್ಧತೆಯಿಂದ ಜನರಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಯುವ ನಿಧಿಗೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಡೀ ಸರ್ಕಾರ ಚಾಲನೆಯನ್ನ ಕೊಡ್ತಾ ಇದ್ದಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.